ಸಹಿಸಿಕೋ ಮಗನೇ.
ಸಾಕು ನಿಲ್ಲಿಸ ಗೌಡ.
ಶಶಿ!
ಹೌದು, ನಾನು ಈಗ ಆಗಿನ ಶಶಿಧರಲ್ಲ, ಈಗ ಧರ್ಮರಾಜನ ತಮ್ಮ ಶಶಿಧರ. ನಿನ್ನ ಪ್ರಾಣ ತೆಗೆಯಲು ಬಂದ ಯಮರಾಯ.
ಶಶಿಧರ, ನೀನು?
ಹೌದು, ನಾನೇ ಆಗಿನ ಶಶಿಧರಲ್ಲ, ಈಗ ಧರ್ಮರಾಜನ ತಮ್ಮ ಇನ್ಸ್ಪೆಕ್ಟರ್ ಶಶಿ. ಅಣ್ಣ, ನಿನ್ನ ಮನಸ್ಸಿನಲ್ಲಿ ಏನಿದೆ? ಬೇಗನೆ ಆದನೆ ಮಾಡು ಬೀರನಿಗೆ.
ಬೀರ, ಇಲ್ಲಿವರೆಗೂ ನನ್ನ ನುಡಿಗಳೆಲ್ಲವೂ ಧರ್ಮದ ನುಡಿಯಾಗಿದ್ದ ನಿಜವಾದ್ರೆ, ಪತಿವ್ರತ ಶಿರಮಣಿ ಆ ನಿನ್ನ ಅತ್ತಿಗೆ ಕೈ ತುತ್ತು ನಿನಗೆ ಅಮೃತವೇ ನಿಜವಾದ್ರೆ, ಪವಿತ್ರ ನಿನ್ನ ಹೆತ್ತ ತಾಯಿ ಎದೆ ಹಾಲಿನ ಶಕ್ತಿ ನಿನ್ನಲ್ಲಿ ಆವರಿಸಿದ್ರೆ, ಆ ನನ್ನ ತಾಯಿ ಲಕ್ಷ್ಮೀ ದೇವಿ ಕೃಪಾ ಆಶೀರ್ವಾದ ನಿನ್ನ ಮೇಲೆ ಇದ್ದರೆ, ನಿನಗೀಗ ಈ ಗೌಡ ಕಟ್ಟಿದ ಕೆಬ್ಬಿಣದ ಸರಪಳಿ ಕೇವಲ ನೀನು ಹಾಕಿ ಬಿಟ್ಟಿರುವ ಹರಿತ ಚಪ್ಪಲಿಯ ಸಮಾನ.
ಅಮ್ಮ
ಹರಿದು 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 ಬಾಬಿರನಾದನ.
ಅಮ್ಮ ಅಣ್ಣ, ಕದಕ್ಕದನೆ ಕುದಿಸ್ತ್ರೀ ನನ್ನ ಕೋಪಾಗ್ನಿಯಲ್ಲಿ. ಈ ಗೌಡನನ್ನು ಹಿಚಕಿ ಸಾಯಿಸಲೇ ಇಲ್ಲ ಅನೇಕ ಬಡವರು ರಕ್ತ ಕುಡ್ದ ಹೆಪ್ಪುಗಟ್ಟಿರುವ ಹೊಟ್ಟೆಯನ್ನು ರಕ್ತ ಕುಡಿಯಲೇ ಇಲ್ಲ ನನ್ನ ಅತ್ತಿಗೆ ಕೊಂದ ಇವನು ಎರಡು ಕೈಗಳನ್ನು ಕತ್ತರಿಸಾಕಲೇ.
ಕೈ ಕೈ ಬಿಡು ಬೀರನ,
ಏನ ಏನು ಮಾಡಲಿ ಕೊಳಗಡಕನನ್ನು?
ಕೈ ಬಿಡು ಬರೋಣ, ಈಗೇನು ಮಾಡಬೇಡ ಅವನನ್ನು. ನಿನಗೆ ಅನಾಥ ಅನಾಥ ಎಂದು ಚೀರಾಡಿ ನನ್ನ ತಮ್ಮ ಶಶಿಯಿಂದಲೇ ನಮಗೆ ಚಿತ್ರ ಹಿಂಸೆ ಕೊಡಿಸಿ ಈ ಗೌಡನ ಎದುರಿಗೆ ಇವ ಅನಾಥನಾದ ನಿನ್ನ ಕೈಯಿಂದಲೇ ಕಟ್ಟಿಬಿಡು ಈ ಅನಾಥ ಕಟ್ಟಿದ ಅರಸಿನದ ತಾಳಿಯನ್ನು. ಹಾ, ಹೋಗಿ ಕರಿತಮ್ಮ ನಿನ್ನ ಲಕ್ಷ್ಮಿಯನ್ನು.
ಲಕ್ಷ್ಮಿ, ಏ ಲಕ್ಷ್ಮಿ, ಬೇಗ ಹೊರಗೆ ಬರೇ. ನಿನ್ನ ಕುರಿಗಾರ ಬೀರ ಬಂದಿದ್ದಾನೆ ನಿನಗೆ ತಾಳೆ ಕಟ್ಟಲು.
ಒಳಗೆ ಕೀಲಿ ಹಾಕಿದವಳು ಹೆಂಗ ಹೊರಗೆ ಬರ್ತಾಳ ಸೋದರ, ಹೆಂಗ ಹೊರಗೆ ಬರ್ತಾಳ? ಅಂದು ಆ ಶೂರ ಸುಂದರ ಲಕ್ಷ್ಮಣನ್ನು ಜತ್ತಿಯ ಜೈಲಿನಿಂದ ನರಿಶ ಬಿಡಿಸಿಕೊಳ್ಳಲು ಬಂದಾಗ ಹೇಗೆ ಹೇಗೆ ಅವನ ಕೊಡ್ಲಿಯಿಂದ ಜೈ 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 ಬಜರಂಗಿ ಎಂದು ಅವನ ಕೊಡ್ಲಿಯಿಂದ ಹೇಗೆ ಆ ಜೈಲನ್ನು ಕಡಿದನು, ಹಾಗೆ ನೀನು ಕೂಡ ಈ ಮನೆ ಚಿಲಕವನ್ನು ಅಡ್ಡ ತಿಡ್ಡ ಅಡ್ಡ ತಿಡ್ಡ ಕತ್ತರಿಸಿ ಹಾಕಿ ಹೊರಗೆ ಕರೆದುಕೊಂಡು ಬಂದು ಕಟ್ಟಿ ಬಿಡು ತಮ್ಮ ಈ ಅನಾಥ ಕಟ್ಟಿದ ಅರಸಿನದ ತಾಳಿಯನ್ನು. ತಗೋ ತಮ್ಮ, ತಗೋ.
ಅಣ್ಣ ಅಣ್ಣ, ಜೈ ಬಜರಂಗಿ. ಲೇ ಗೌಡ, ನೋಡಿ ನೀ ಅನಾಥ. ಏ ಗೌಡ, ನೋಡಿ ನೀ ಅನಾಥ ಕಟ್ಟುವ ಅರಿಶಿನ ತಾಳಿಯನ್ನು.
ಏ ಬೀರ!
ಲಕ್ಷ್ಮಿ, ಈಗಲಾದರೂ ನಮ್ಮ ಎಲ್ಲರನ್ನು ನಗು ನಗುತ್ತ ನೋಡು ಲಕ್ಷ್ಮಿ, ನಗು ನಗುತ್ತ ನೋಡು.
ಮಾಂತ್ರಿಕ, ಇವರೆಲ್ಲ ಮಾಡುವುದನ್ನು ಏಕೆ ನೋಡುತ್ತಾ ನಿಂತಿರುವೆಯೋ? ಎತ್ತಿ ಬೀಸ ಇವರಿಗೆ ನಿನ್ನ ಯಾಮದ ಕತ್ತಿಯನ್ನು.
ತಪ್ಪಾತ್ರಿ ಗೌಡ್ರ. ಈ ಧರ್ಮರಾಜನ ನೋಡಿ ಒಂದು ಒಂದು ಮಾತು ಕೇಳಿದ್ರ ಬೆಂಕಿ ಕಿಡಿಯಾಗಿ ನನ್ನ ಎದೆಗೆ ಬರ್ದಂಗ ಆತ್ರಿ. ನನ್ನ ಕೈಯೆಲ್ಲ ಮ್ಯಾಗ ಹತ್ತುವಲು ರೀ ಗೌಡ್ರ, ಕೈ ಮ್ಯಾಗ ಹತ್ತುವಲು.
ಏ ಏ, ಏ, ತಮ್ಮ, ನೀ ಕರ್ಮ ಮಾಡಿ ಕೈ ಹಂಗ ಮ್ಯಾಲ ಹತ್ತಾವ ಯಪ್ಪ ಅವ. ಎಲ್ಲಿ ಲಕ್ವಾನ ಹೊಡೆದಿದ್ದೆ ಮಾರಾಯಣ.
ಏ ಸೀತಾ, ನೀವೆಲ್ಲರೂ ಸೇರಿ ನನಗೆ ಮೋಸ ಮಾಡುವಿರಾ?
ಸಾಕು, ಬಾಯಿ ಮುಚ್ಚೋ ಸೌಕರ. ಎಲ್ಲಿವರೆಗೂ ನೀನು ಮೋಸದ ರಾಜಕಾರಣಿ ಮಾಡಿ ಅನೇಕ ಬಡವರ ರಕ್ತ ಹೀರಿ ಅನೇಕ ರೈತರ ಆಸ್ತಿಯನ್ನು ನಿನ್ನ ಫ್ಯಾಕ್ಟರಿ ನಿಲ್ದಾಣದ ಲಾಲ ಹೈಸ್ಗೆಲ್ಲ ಪುಡಾಯಿಸಿ ಅವರ ಕಬಲ ತಿನ್ನದೆ ಕವಲಿಸುತ್ತಿರುವ ನೀನು ಮಹಾಮೋಸಗಾರ.
ಆ ಮನೋಹರನ ಸೂಳೆಯನ್ನು ತನ್ನ ತಂಗಿ ಎಂದು ನನಗೆ ಸುಳ್ಳು ಹೇಳಿ ನನ್ನ ತಮ್ಮನಿಗೆ ಮದುವೆ ಮಾಡಿದೀಯಾ. ಅವಳಿಂದಲೇ ನಮ್ಮನ್ನೆಲ್ಲ ಬೀದಿ ಪಾಲ ಮಾಡಿದ ನೀನು ಮಹಾಮೋಸಗಾರ. ರಾಮ ಸೀತೆ ಅಂತ ಸಂಸಾರ ಹೊಂದುತ್ತಿರುವ ಈ ನನ್ನ ತಮ್ಮ ಬೀರನಿಗೂ ಆ ಲಕ್ಷ್ಮಿಗೂ ತಾಳಿ ಕಟ್ಟಿಸದೆ ಹಾಗೆ ಬಿಡಿಸಿದೆ. ಅವರ ಬಾಳಿಗೆ ಬೆಂಕಿ ಇಡಿಸಿದ ಮಾ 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 ಕಟುಕ ನೀನು.
ಇವುಗಳನ್ನೆಲ್ಲನ್ನು ಹೇಳಲು ನಿಮ್ಮಲ್ಲಿ ಏನಿದೆ ಸಾಕ್ಷಿ?
ತಡಿಯೋ ತಮ್ಮ ತಡಿ, ನಾನು ತಾಕದ ಎಲ್ಲ ಸಾಕ್ಷಿ ಅಣ್ಣ. ಈ ಧರ್ಮರಾಜ ನುಡಿಯಿಂದ ಸುಳ್ಳು ಹೇಳ್ಬಾರ್ದಾಗಿತ್ತು ನೀನು. ಆದ್ರೂ ನೀ ಎಚ್ಚರ ಮಾಡ್ಕೊಂಡ, ಆದ್ರೂ ನೀ ಬೆಳಕ್ ಕಡೆ ಬರ್ಬೇಕಾಗಿತ್ತ. ಏನ್ರಿ ನಿಂದ ಪಾಪದ ಕೂಡ ತುಂಬಿ ಬಂದೈತಿ. ಅದಕ್ಕ ಇಲ್ಲಿ ಇಳಿವೇನು ನೋಡಲಿ, ತಗೋ ನೋಡಲಿ.
ಮಾಂತ್ರಿಕ
ನಿನ್ನಂತವನು ಬೆನ್ನ ಹತ್ತೆ ನಾನು ಕೆಟ್ನೆ. ಥೂ ಪಾಪಿ.
ಇಷ್ಟಾದರೂ ಇನ್ನು ಈ ಭೂಮಿ ಮೇಲೆ ಜೀವಂತವಾಗಿ ಇರಬೇಕಂತ ಮಾಡಿದೆಯೇನೋ ಸಾಹುಕಾರ. ಮಹಾಭಾರತ ಕುರುಕ್ಷೇತ್ರ ಯುದ್ಧ ಸಂಗ್ರಾಮದಲ್ಲಿ ಧರ್ಮಕ್ಕೆ ಜಯ ಸಿಗಬೇಕಾದ್ರೆ ಆ ಶ್ರೀಕೃಷ್ಣ ಏನು ಮಾಡಿದನು ಗೊತ್ತೇನೋ? ಧರ್ಮ ರಕ್ಷಿತ ರಕ್ಷಿತ ಎಂಬ ಕೂಗಿದನು. ಆ ನುಡಿಗೆ ಭೀಷ್ಮ ದ್ರೋಣಾಚಾರ್ಯರ ಎದೆ ನಡಗಿತು. ಆಗ ಆ ಶ್ರೀಕೃಷ್ಣನ ಧರ್ಮ ನುಡಿಗೆ ಅರ್ಜುನ ಬಾಣಕ್ಕೆ ತುತ್ತಾಗಿ ಸತ್ತರು. ಗುರು ದ್ರೋಣಾಚಾರ್ಯರ ದ್ರುಪದರಾಜನ ಮಗನ ಖಡ್ಗಕ್ಕೆ ಬಲಿಯಾದರು. ಆ ಧರ್ಮದ ನುಡಿಯೇ ಬೆಂಕಿಯ ಕಿಡಿ. ಈಗಲೇ ಆದ್ರೆ ಆ ಧರ್ಮವನ್ನು ಅರ್ಥ ಮಾಡಿಕೊಂಡು ಧರ್ಮಕ್ಕೆ ಜಯ ಘೋಷಿಕೋಗ್ತೀವೋ ಇಲ್ಲ, ಈ ನನ್ನ ಬೆಂಕಿಯ ಕಿಡಿಗೆ ಆಹುತಿಯಾಗಿ ನನ್ನ ತಮ್ಮಂದರಿ ಕಸ ಕಸ ಕಡಿಸಿಕೊಂಡು ಸಾಯ್ತೀವೋ? ಹೇಳು ಗೌಡ, ಹೇಳು.
ಧರ್ಮರಾಜ್, ನಿನ್ನಲ್ಲಿ ಆವರಿಸಿದ ಧರ್ಮ ಎಂಥವುದನ್ನು ತಿಳಿಯದೆ ನಾ ಅಜ್ಞಾನಿಯಾದೆ. ನಾನಿನ್ನ ಅರ್ಥ ಮಾಡಿಕೊಳ್ಳದೆ ಈ ನೀನಾಡಿದ ಒಂದೊಂದು ಮಾತು ಧರ್ಮದ ನುಡಿಯಾಗಿ ಬೆಂಕಿ ಕಿಡಿಯಾಗಿ ನನ್ನ ಅಜ್ಞಾನವೇ ಸುಟ್ಟು ಹಾಕಿದವು. ನಾನು ಮಹಾಪಾಪಿ. ಅಂದು ನಿನ್ನ ಹೆಂಡತಿಯನ್ನು ಕೊಂದಿದ್ದು ನಾನೇ. ಈ ಶಶಿಧರನಿಂದ ನಿನ್ನ ತಮ್ಮ ನಿನ್ನನ್ನು ಜೈಲಿಗೆ ಹಾಕಿಸಿದ್ದು ನಾನೇ.
ನಾನು ನಿನ್ನ ಹೆಂಡತಿಯನ್ನು ಕೊಂದ ಅಪವಾದ ನಿನ್ನ ಮೇಲೆ ಹಾಕಿ ನಿನ್ನ ತಮ್ಮಂದಿನ ಮೇಲೆ ನಿನ್ನನ್ನು ಜೈಲಿಗೆ ಕಳಿಸಿದೆ. ನಿಮ್ಮ ಹಳೆಯ ಮನೆಯ ಮನೆಗೆ ಬೆಂಕಿ ಹಚ್ಚಿದ್ದು ನಾನೇ. ನಾನೆಂತ ಪಾಪಿ ಕೊಲೆಗಾರ. ಇನ್ನು ಮುಂದೆ ನಾ ಬದುಕಬಾರದಪ್ಪ, ಇನ್ನು ಮುಂದೆ ನಾ ಬದುಕಬಾರದು. ನಾನು ಸೋತು ಹೋದೆ, ನೀನು ಗೆದ್ದು ಬಿಟ್ಟೆ. ಈ ನಿನ್ನ ತಮ್ಮಂದ ಶೂರ ಧೀರ ತಮ್ಮಂದರಿಂದ ನನ್ನ ರುಂಡವನ್ನು ಕತ್ತರಿಸಿ ಹಾಕಿಬಿಡು, ಕತ್ತರಿಸಿ.
ಎದ್ದಳಿ. ಬನ್ನಿ, ನಮ್ಮನ್ನೆಲ್ಲರನ್ನು ಒಂದುಗೂಡಿಸಿದ ಆ ನನ್ನ ತಾಯಿ ಲಕ್ಷ್ಮೀ ದೇವಿಗೆ ಶುಭ ಹಾರೈಸೋಣ.
ಬಸವೇಶ ಬೆಳಗುವೆ.